ಆ ಅಹಂ ಅನ್ನೋದನ್ನ ಬೆಳೆಸ್ಕೊಳ್ಳಿಲ್ಲ, ಅದು ಬರ್ಲೇ ಇಲ್ಲ ತಮ್ಗೆ ನಾವು ನೋಡಿದಾಗ.
ಬಹುಶಃ ನಾನ್ ಸರಿಯಾಗಿ ಸಂಪಾದನೆ ಮಾಡಿದ್ರೆ ಬರೋದು ಏನು, ಅಮ್ಮ ಕೊಟ್ಟಿದ್ದು ತಿನ್ನೋಕ್ ಬಂದಿದ್ದೆ. ಉಳಿದವರೆಲ್ಲ ಇಂಡಸ್ಟ್ರಿನಲ್ಲಿ ದುಡ್ದವ್ರು, ನಾನ್ ಚೆನ್ನಾಗಿ ಕೂತ್ಕೊಂಡು ತಿಂದವನಪ್ಪ, ನನ್ನ ಹತ್ರ ಏನಿರುತ್ತೆ ಅಷ್ಟೇನೆ, ಇನ್ನೇನಿರಲ್ಲ ಜೀವನದಲ್ಲಿ.
ಹ್ಮ್
ಹೆತ್ತು ಮಗು ಭೂಮಿಗೆ ಬಂದ್ಮೇಲೆ ಆ ತಾಯಿಗೆ ಮಾನದ ಮೇಲೆ ನಿಗಾ ಇರಲ್ಲ, ಮರ್ಯಾದೆ ಮೇಲೆ ನಿಗಾ ಇರಲ್ಲ, ಮಗು ಮೇಲೆ ಮಾತ್ರ ನಿಗಾ ಇರುತ್ತೆ.
ಹ್ಮ್
ನೆರೆ ರಾಜ್ಯಕ್ಕೆ ನಾನ್ ಹೇಳ್ತಾ ಇದ್ದೀನಿ, ಸಿಂಗಪೂರ್ಗೆ ಹೋಗ್ತೀನಿ ಅಂತೀರಾ, ಅಮೆರಿಕಾಗ್ ಹೋಗ್ತೀನಿ ಅಂತೀರಾ. ಹಂಗಾರೆ ಅಮೆರಿಕಾಗ್ ಹೋಗ್ಬೇಕಾದ್ರೆ ಈ ಭಾರತ ದೇಶದಲ್ಲಿ ಬೀದಿನಲ್ಲಿ ಯಾರು ಅಂಗಡಿ ಇಡಬಾರ್ದು.
ಪರಿಸರ ಪ್ರೇಮಿ ಅನ್ನೋದು ಎದ್ದು ಕಾಣಿಸ್ತಕ್ಕಂತಹದ್ದು.
ಅದಕ್ಕೆ ಕಾರಣನೇ ಅಮ್ಮೋರು.
ಹ್ಮ್ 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 ಹ್ಮ್
ಜೀರಿಗೆ ಪುಡಿ ಇರುತ್ತೆ, ಧನಿಯಾ ಪುಡಿ ಇರುತ್ತೆ, ಸರಿನಾ, ಗರಂ ಮಸಾಲ ಎಲ್ಲವೂ ಈ ಪರಿಸರದಿಂದಲೇ ನಮಗ್ ಬಂದಿರುವಂತದ್ದು.
ಮೊದ್ಲಿಂದನೂ ಕೂಡ ನಾವು ಈಗ ನಾನಂತ ತಗೊಳ್ಳೋದಕ್ಕೆ ಹೋದ್ರು ಒಂದ 10 ವರ್ಷಗಳಿಂದ ತಮ್ಮ ಒಂದು ಒಡನಾಟಗಳಂದ್ರೆ ಪರ್ಸನಲಿ ರೇಖಾದಾಸ್ ಅವರು ನಾವೆಲ್ಲ ಬರ್ತಾ ಇರ್ತಿದ್ವಿ. ಸೊ ಒಂದು 10 ವರ್ಷಗಳಿಂದ ಆ ಒಂದು ಒಡನಾಟಗಳಿದೆ. ಒಂದು ಸೆಲೆಬ್ರಿಟಿ ನಾನು ಅಲ್ಲಿಂದ ಮಾಡ್ಕೊಂಡ್ ಬಂದಿರೋನು, ಅವತ್ತಿಗೂ ಇದ್ದವನು ಇವತ್ತಿಗೂ ಇರುವಂತವನು. ಆ ಅಹಂ ಅನ್ನೋದನ್ನ ಬೆಳೆಸ್ಕೊಳ್ಳಿಲ್ಲ, ಅದು ಬರ್ಲೇ ಇಲ್ಲ ತಮ್ಗೆ ನಾವು ನೋಡಿದಾಗ.
ಬಹುಶಃ ನಾನ್ ಸರಿಯಾಗಿ ಸಂಪಾದನೆ ಮಾಡಿದ್ರೆ ಬರೋದು ಏನು, ದುಡ್ಡೇ ಸಂಪಾದನೆ ಮಾಡಲ್ಲ.
ಸರ್, ಇವತ್ತಿಗೂ ಕೂಡ ಎಷ್ಟೋ ಮುಗ್ಧ ಮನಸ್ಸುಗಳ ಹೃದಯದಲ್ಲಿದ್ದೀರಿ, ಅದಕ್ಕಿನ್ನ ಒಂದು ಸಂಪಾದನೆ ಬೇಕಾ ಸರ್?
ಅಮ್ಮ ಕೊಟ್ಟಿದ್ದು ತಿನ್ಕೊ, ಅಮ್ಮ ಕೊಟ್ಟಿದ್ದು ತಿನ್ನೋಕ್ ಬಂದಿದ್ದೀನಿ. ಆದ್ರಿಂದ ವಿನೋದ್ ರಾಜ್ ಹೇಳೋದು ಏನು ಅಂತ ದೊಡ್ಡದು ಅನ್ಸಲ್ಲ ನಿಮ್ಗೆ.
ಹ್ಮ್
ಉಳಿದವರೆಲ್ಲ ಇಂಡಸ್ಟ್ರಿನಲ್ಲಿ ದುಡ್ದವ್ರು, ನಾನ್ ಚೆನ್ನಾಗಿ ಕೂತ್ಕೊಂಡು ತಿಂದವನಪ್ಪ, ನನ್ನ ಹತ್ರ ಏನಿರುತ್ತೆ ಅಷ್ಟೇನೆ, ಇನ್ನೇನಿರಲ್ಲ ಜೀವನದಲ್ಲಿ. ಒಂದೇ ಒಂದ್ ಹೇಳಿದ್ರು, ನೋಡ ನಿನ್ ಹೊಟ್ಟೆ ತುಂಬಾ ಊಟ ಮಾಡ್ಸಿದೀನಿ, ಎಲ್ಲಾ ಕೊಟ್ಟಿದ್ದೀನಿ, ಎಲ್ಲಾ ತೋರ್ಸಿದೀನಿ, ನೀನ್ ನಂಬ್ಕೊಂಡಿರೋರ್ಗೆ ನೀನ್ ಯಾರನ್ನೂ ನೀನ್ ಕೋಟ್ಯಾಧೀಶ್ವರ ಮಾಡಕ್ಕಾಗಲ್ಲ, ಆದ್ರೆ ನೀನ್ ನಂಬ್ಕೊಂಡಿರೋರು ಹಾಳಾಗೋಗಿಲ್ಲ ಅಂದ್ರೆ ಸಾಕಪ್ಪ, ನಿನ್ ಜನ್ಮ ಸಾರ್ಥಕ ಅಂತ ಹೇಳ್ಬಿಟ್ಟು ಹೇಳ್ದೆ ನಾನು.
ಹ್ಮ್ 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 ಹ್ಮ್
ಬಂದಿದ್ದ ಹಣ ಹಾಳು ಮಾಡ್ಬೇಡಿ, ಕೂಡಿಟ್ಕೊಳ್ಳಿ, ಭದ್ರವಾಗಿ ಇಟ್ಕೊಳ್ಳಿ.
ಹ್ಮ್
ವಿನೋದ್ ರಾಜ್ ಎಲ್ಲ ಇನ್ ಯಾವ ರಾಜ ಯಾರಿಂದಲೂ ಸಾಧ್ಯ ಇಲ್ಲ, ಭಗವಂತನಿಂದಲೇ ನಮ್ಮನ್ನ ಕಾಪಾಡಕ್ ಸಾಧ್ಯ ಇಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಅವನೇನ್ ತಥಾಸ್ತು ಅಂತ ಸಿನಿಮಾ ನಿನ್ರಿ ಇದು.
ಹೌದು.
ಯಾರೇ ಆಗ್ಲಿ ಯಾರೇ ಆಗ್ಲಿ ನಾವೇ ಅದಕ್ಕೆಲ್ಲ ಕಾರಣ, ಅವನಲ್ಲ ಅಲ್ವೇ?
ಹ್ಮ್ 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 ಹೌದು ಸರ್.
ದೇವ್ರು ಕೊಟ್ಟು ಮಗ ಅಂತಾರೆ.
ಹ್ಮ್
ಹಂಗೆ ಹೆಣ್ಮಕ್ಳು 9 ತಿಂಗಳಿಗೂ ಹೊತ್ತು ಹೆತ್ತು ಸಾಕ್ಲಿಲ್ವೇ? ದೇವ್ರಿಗೆ ಜನ್ಮ ಕೊಟ್ಟವಳು ದೇವಕಿ ಅಲ್ವೇ?
ವಾವ್.
ಹಾ, ಅಷ್ಟಮ ಗರ್ಭದಲ್ಲಲ್ವೇರೆ ಅಪ್ಪಾಜಿ ಕೃಷ್ಣ ಪರಮಾತ್ಮ ಹುಟ್ಟಿದ್ದು?
ಹ್ಮ್ ಹೌದು.
ತಾಯಿ ಗರ್ಭದಲ್ಲೇ ಜನಿಸಿರೋನವನು.
ಹ್ಮ್ ಹ್ಮ್ ಹ್ಮ್
ಯಾಕೆ ನಮ್ಗೆ ಅರಿವಾಗಲ್ಲ? ತಾಯಿ ಬಗ್ಗೆ ಯಾಕೆ ನಮ್ಗೆ ಅರಿವಾಗಲ್ಲ?
ಹ್ಮ್ ಹ್ಮ್
ಅರಿವಾದ್ರೆ ಎಲ್ಲವೂ ಅರಿವಾಗುತ್ತೆ.
ಹೌದು.
ಮಾನ ಮರ್ಯಾದೆ ಅಂತ ಮಾತಾಡಿದವರು, ಹೆತ್ತು ಮಗು ಭೂಮಿಗೆ ಬಂದ್ಮೇಲೆ ಆ ತಾಯಿಗೆ ಮಾನದ ಮೇಲೆ ನಿಗಾ ಇರಲ್ಲ, ಮರ್ಯಾದೆ ಮೇಲೆ ನಿಗಾ ಇರಲ್ಲ, ಮಗು ಮೇಲೆ ಮಾತ್ರ ನಿಗಾ ಇರುತ್ತೆ.
ಹ್ಮ್ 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 ಹ್ಮ್
ಅವನ್ ಅಳ್ಬಾರ್ದು, ಅವನ ಹತ್ರ ಅದಕ್ಕೆ ಏನ್ ಬೇಕಾದ್ರೂ ಮಾಡಕ್ ಸಿದ್ಧ ಅಂತ ನೂರಾರು ಸಿನಿಮಾಗಳು ನೀವು ನೋಡಿದೀರ.
ಹೌದು
ಅವರು ಯಾರು ಹಾದಿ ಕೆಟ್ಟವರಲ್ಲ, ಹಾದಿ ತಪ್ಪದವರಲ್ಲ.
ಹೌದು.
ಅವ್ರನ್ನ ತಪ್ಸಿರ್ತಾರೆ.
ತಪ್ಪಿಸಿರ್ತಾರೆ.
ತಪ್ಸಿರೋರು ಒಳ್ಳೆಯವ್ರಾ ಹೇಳ್ರಿ?
ಹ್ಮ್ ಹ್ಮ್
ಏನ್ರೀ ಮಾತಾಡ್ತಾರೆ ರೀ? ನಾನ್ ಬೇಜಾರ್ ಮಾಡ್ಕೊಂಬಿಡಿ, ಕನ್ನಡಿಗರಿಗೆ ನಾನು ಪರ್ಸನಲ್ ಆಗಿ ಪ್ರೀತಿಯಾಗಿ ಹೇಳ್ತಾ ಇದೀನಿ ಒಂದ್ ಮಾತು.
ಇಲ್ಲ ಸರ್. ಹ್ಮ್ ಹ್ಮ್
ಏನೂ ಇಲ್ಲ ಈ ಭೂಮಿ ಮೇಲೆ.
ಹ್ಮ್
ನೀವಿದ್ದೀರಾ, ನಾವಿದ್ದೀವಿ, ಏನ್ ಕಷ್ಟ ಏನ್ ಸುಖ, ಒಳ್ಳೇದ್ ಕೆಟ್ಟದ್ದು ಬಾಯಿ ಬಿಟ್ಟು ನಾವು ಮಾತಾಡ್ಕೊಳ್ಳೋಣ, ಬೇಕಾಗಿರೋದನ್ನ ಮಾತಾಡೋಣ, ಬದುಕಕ್ ಬೇಕಾಗಿರೋದನ್ನ ಮಾತಾಡೋಣ.
ಹ್ಮ್ ಹ್ಮ್ ಹ್ಮ್
ಒಬ್ರ ಮನೆ ಹಾಳಾಗ್ತಾ ಇದ್ರೆ ಹೋಗಿ ನಿಂತ್ಬಿಟ್ಟು ಸಮಾಧಾನ ಹೇಳಿ ಆ ಮನೆನ ಉಳ್ಸೋಣ.
ಹ್ಮ್
ಒಬ್ರು ಕಷ್ಟದಲ್ಲಿದ್ರೆ ಸಹಾಯ ಮಾಡೋಣ, ನೋಡ್ಕೊಂಡು ನಗದ್ ಬೇಡ.
ಹೌದು. ಹ್ಮ್
ಯಾರೇ ಆಗ್ಲಿ ಒಂದಲ್ಲ ಒಂದ್ ದಿವಸ ಅವರು ಬದಲಾವಣೆ ಆಗ್ತಾರೆ.
ಹ್ಮ್ ಹ್ಮ್
ನಮ್ಮಲ್ಲೇ ನಮ್ಗೆ ವಿಭಿನ್ನವಾದ ಭಿನ್ನಾಭಿಪ್ರಾಯ ಬಂದ್ಬಿಟ್ರೆ ಎಲ್ಲಿಗೆ ಹೋಗಿ ತಲುಪತ್ತೆ ಅದು?
ಹಾ ಸರ್. ಹ್ಮ್
ಅವರೊಂದಷ್ಟು, ಇವರೊಂದಷ್ಟು, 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 ಎಲ್ಲಾರ್ಗು ಡಿವೈಡ್ ಆಗೋಗ್ಬಿಟ್ಟು ಲಾಸ್ಟ್ ಅಲ್ಲಿ ಥಿಯೇಟರ್ ಸಿನಿಮಾ ಬಿಡುಗಡೆ ಆದ್ರೆ ತಿರುಗಿ ನೋಡಕ್ ಜನ ಇರಲ್ಲ.
ಹ್ಮ್ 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 ಹ್ಮ್
ಈಗಾಗ್ಲೇ ಎಷ್ಟೋ ಚಾನೆಲ್ಗಳಲ್ಲಿ ನಾನು ಮಾತಾಡಿರೋದನ್ನ ಕೇಳಿದ್ದೀನಿ.
ಹೌದು ಸರ್.
ಅದು ಈ ಪರಿಸ್ಥಿತಿ ಕನ್ನಡ ಚಿತ್ರರಂಗಕ್ಕೆ ಬರಬಾರ್ದು, ಕರ್ನಾಟಕಕ್ಕೂ ಬರಬಾರ್ದು.
ಬರಬಾರ್ದು.
ನೆರೆ ರಾಜ್ಯಕ್ಕೆ ನಾ ಏನ್ ಹೇಳ್ತಾ ಇದ್ದೀನಿ, ಸಿಂಗಪೂರ್ಗೆ ಹೋಗ್ತೀನಿ ಅಂತೀರಾ, ಅಮೆರಿಕಾಗ್ ಹೋಗ್ತೀನಿ ಅಂತೀರಾ. ಹಂಗಾರೆ ಅಮೆರಿಕಾಗ್ ಹೋಗ್ಬೇಕಾದ್ರೆ ಈ ಭಾರತ ದೇಶದಲ್ಲಿ ಬೀದಿನಲ್ಲಿ ಯಾರು ಅಂಗಡಿ ಇಡಬಾರ್ದು, ಸರಿನಾ? ಒಂಚೂರು ಕಸ ಇರ್ಬಾರ್ದು. ಹಿಂಗೆ ಹಿಂತಿರುಗಿ ನೋಡ್ರಿ, ಫುಲ್ ಪ್ಲಾಸ್ಟಿಕ್ ಕಂಪನಿ ಎಲ್ಲ ಅಲ್ಲೇ ಇದೆ.
ಹೌದು ಹೌದು.
ವೇಸ್ಟ್ ಪೈಪ್ ಅದರಲ್ಲೇ ಮಾಡ್ಬಿಡ್ಬೋದು, ವೇಸ್ಟ್ ಪ್ಲಾಸ್ಟಿಕ್ ಅಲ್ಲಿ ಅದೊಂದು ಪೈಪ್ ಮಾಡ್ಬಿಡ್ಬೋದು.
ಎಸ್.
ಇದ ಜೀವನ, ಅದನ್ನೇ ಹೇಳ್ತಾ ಇದ್ದೀನಿ ನಾನು. ಹಂಗಾಗಿ ಭಾರತ ದೇಶದಲ್ಲಿ ನೆರೆ ರಾಜ್ಯಗಳಲ್ಲೇ ಹೋಗ್ಬಿಟ್ಟು ಏನ್ ನಾವು ಸರಿ ಮಾಡ್ಕೊಬೇಕೋ ಮಾಡ್ಬೇಕು.
ಹ್ಮ್ ಹೌದು ಸರ್.
ಕಸ ಈಗ ಪ್ಲಾಸ್ಟಿಕ್ ನ ಡಿಕಂಪೋಸ್ ಮಾಡ್ತಕ್ಕಂತ ಎಕ್ವಿಪ್ಮೆಂಟ್ ಇದೆಯಾ?
ಹ್ಮ್ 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 ಹ್ಮ್
ಡಿಕಂಪೋಸಿಂಗ್ ಯೂನಿಟ್ ಮಾಡ್ರಿ, ಬಿಡ್ಬೇಡ್ರಿ ಭೂಮಿ ಮೇಲೆ ಹಂಗೆ ಡಿಕಂಪೋಸ್ ಮಾಡ್ರಿ.
ಹ್ಮ್ ಹಾ ಸರ್.
ಮಾಡ್ಲಿಲ್ಲ ಅಂದ್ರೆ ತುಂಬಾನೇ ಡೇಂಜರ್ ಇದೆ ಪ್ಲಾಸ್ಟಿಕ್ ಇಂದ ನಮ್ಗೆ.
ಹ್ಮ್ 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 ಹೌದು ಸರ್.
ಅದ್ ಸತ್ಯ ಅದು.
ನೀವು ಪರಿಸರ ಪ್ರೇಮಿ ಅನ್ನೋದು ಎದ್ದು ಕಾಣಿಸ್ತಕ್ಕಂತಹದ್ದು ಸರ್. ಆ ಒಂದು ಪರಿಸರ ಅಥವಾ ಮನೆ ಹತ್ರ ನೋಡಿದಾಗ ಪ್ರತಿ ಒಂದು ಹಣ್ಣುಗಳು ಇದೆ, ಪ್ರತಿ ಒಂದು ಗಿಡಗಳಿದೆ.
ಹೌದು.
ಮತ್ತೆ ಒಂದು ಸೀಬೆಕಾಯಿ ಅಂತ ತಗೊಂಡ್ರು ಅದರಲ್ಲೇ ಒಂದು 6-7 ತರದ ಸೀಬೆಕಾಯಿಗಳಾಗ್ಲಿ, ಪ್ರತಿ ಎಲ್ಲಾ ತರ ಫ್ರೂಟ್ಸು, ವೆಜಿಟೇಬಲ್ ಫ್ರೂಟ್ಸು.
ಹ್ಮ್ ಹ್ಮ್ ಹ್ಮ್
ಹೆಂಗೆ ಸರ್ ಇದೆಲ್ಲ? ಆದ್ರೆ ಯಾವ ತರ ಇದಕ್ಕೆಲ್ಲ?
ಇಲ್ಲ, ಅದು ಕಾರಣನೇ ಅಮ್ಮೋರು,
ಹ್ಮ್ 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 ಹ್ಮ್
ಮುಖ್ಯವಾದ ಕಾರಣ ಅವರು. ಅವರು ಬರೀ ಪರಿಸರ ಅನ್ನುವಂಥದ್ದನ್ನ ತುಂಬಾನೇ ಅನುಭವಿಸಿದ್ದಾರೆ.
ಹ್ಮ್ ಹ್ಮ್
ನಿಮ್ಗ್ ನೋಡಿ, ಅಂಗಡಿನಲ್ಲಿ ಘಮ ಘಮ ಅಂತ ವಾಸನೆ ಬರ್ತಾ ಇದ್ರೆ ಖಂಡಿತ ಅದರಲ್ಲಿ
ಹೌದು.
ಮೆಣಸಿನ ಪುಡಿ ಇರುತ್ತೆ, ಕಾಳು ಮೆಣಸಿನ ಪುಡಿ ಇರುತ್ತೆ, ಜೀರಿಗೆ ಪುಡಿ ಇರುತ್ತೆ, ಧನಿಯಾ ಪುಡಿ ಇರುತ್ತೆ, ಸರಿನಾ, ಗರಂ ಮಸಾಲ ಎಲ್ಲವೂ ಈ ಪರಿಸರದಿಂದಲೇ ನಮಗ್ ಬಂದಿರುವಂತದ್ದು.
ಹ್ಮ್ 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 ಹ್ಮ್
ಈ ರುಚಿ ಕೂಡ ನಾಲ್ಗೆಯಲ್ಲಿ ನಮ್ಗೆ ನೀರ್ ಬರ್ಸೋವಾಗ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಈ ಭೂಮಿ ತಾಯೇ ನಮಗ್ ಕೊಟ್ಟಿರೋದು ಪ್ರಕೃತಿ ಮೂಲಕ.
ಕೊಟ್ಟಿರ್ತಕ್ಕಂಥದ್ದು. ಹೌದು ಹೌದು ಹೌದು.
ನಾವ್ ಅದನ್ನ ಅಷ್ಟೇ ಮರಿಬಾರ್ದು ಅಷ್ಟೇ ರೀ.
ಹ್ಮ್
ಕೂತ್ಕೊಂಡು ನನ್ಗೆ ತೋಟ ಇಲ್ಲ, ಏನ್ ಮನೆ ಇದೆಯಲ್ಲ, ಮನೇಲಿ ಒಂದ್ 3-4 ಪಾಟ್ ಇಟ್ಕೊಂಡ್ಬಿಡಿ.
ಹ್ಮ್ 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 ಹ್ಮ್
ಸ್ಯಾಂಡ್ಲೆಸ್ ಸಾಯಿಲ್ ಅಂತ ಬರುತ್ತೆ, ಮಣ್ಣಿನ ಅಂಶ ಇಲ್ಲದೆ ಇರುವಂತ ಸಾಯಿಲ್ ಅಂತ ಬರುತ್ತೆ, ಅದನ್ನೇ ನೀವು ಹಾಕೊಂಡ್ಬಿಟ್ಟು ಗಿಡ ಬೆಳೀರಿ.
ಹ್ಮ್ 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 ಓಕೆ.
ಅಲ್ಲೇ ವರ್ಮಿ ಕಾಂಪೋಸ್ಟ್ ಸಿಕ್ಕತ್ತೆ, ಕಾಸು ತಗೊಂಬಂದು ವರ್ಮಿ ಕಾಂಪೋಸ್ಟ್ ಹಾಕೊಂಡು ನಿಮ್ ಮನೇಲಿ ನೀವು ಗಿಡ ಬೆಳ್ಕೊಳ್ರಿ.
ಹ್ಮ್ ಹ್ಮ್
ಪಾಟ್ ನಲ್ಲಿ ದೊಡ್ಡ ದೊಡ್ಡ ಪಾಟ್, ಸಿಮೆಂಟ್ ಪಾಟ್ ಬರುತ್ತೆ, ಅದರಲ್ಲಿಟ್ಟು ಮೂಸಂಬಿ ಗಿಡ, ಕಿತ್ಲೆ ಗಿಡ, ದಾಳಿಂಬೆ ಗಿಡ ನೀವೇ ಬೆಳ್ಕೊಳ್ರಿ.
ಹ್ಮ್ ಹ್ಮ್ Okay sir.
Terrace ಇದು ಮಾಡ್ಕೊಳ್ರಿ. ಒಳ್ಳೆ ಆರ್ಕಿಡ್ ಫ್ಲವರ್ಸ್ ಬೆಳೀರಿ. ಸೀತಾಕೇಶ ಇಂಥ ವೆರೈಟಿ ಇರ್ತದೆ, ಬೆಳೀರಿ. ಅದನ್ನ ನೋಡ್ತಾ ಇದ್ರೆ ತಿಂಗಳಾನ್ಗಟ್ಲೆ ಇರುತ್ತೆ ಹೂವು. ಬರ್ಡ್ ಆಫ್ ಪ್ಯಾರಡೈಸ್ ಒಂದು ಗೆಡ್ಡೆ ತಗೊಂಬಂದ್ ಹಾಕ್ಬಿಟ್ಟು ಬೆಳೀರಿ, ಪಾಟಲ್ಲೇ ಬೆಳೀರಿ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಹೋಗಿ ದಿನಾ ಖರ್ಚು ಮಾಡ್ತಾ ಇರ್ತೀರ ವೇಸ್ಟ್ ಆಗಿ. ಅಬ್ಬಾ, ಅಲ್ಲಿ ಹೋಗಿ ಟೈಮ್ ಪಾಸ್ ಮಾಡಿ, ಇದನ್ನ ಟೈಮ್ ಪಾಸ್ ಮಾಡ್ರಿ. ನಿಮ್ ಮನೆ ಸುತ್ತಲೂ ಗ್ರೀನ್ಸ್ ಬಂದ ತಕ್ಷಣ ನಿಮ್ಗೆ ಶಾಕ್ ಆಗೋಗ್ಬಿಡತ್ತೆ.
ಹ್ಮ್ ಹ್ಮ್
ಇದು ಹೆಂಗೆ ನಾನ್ ಮಾಡಿದೆ, ಇದು ಹೆಂಗ್ ಹಿಂಗ್ ಆಗೋಯ್ತು. ಹಾಗೆ ಆಗುತ್ತೆ. ಮನುಷ್ಯ ಅದಕ್ಕೆ ಟೈಮ್ ಒದಗಿಸ್ಬೇಕು. ವಾಟರ್ ಟ್ಯಾಕ್ಸ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀವಿ. ಊರೆಲ್ಲ ಸುತ್ತ ಟ್ಯಾಕ್ಸ್ ನಮ್ಗೆ ಜಾಸ್ತಿ ಆಗಲ್ವಾ? ಟ್ಯಾಕ್ಸ್ ಅಲ್ದಿರ ಇದೇನು ಎಕ್ಸ್ಟ್ರಾ ಅಲ್ವಾ ನಮ್ಗೆ? ಮನೇಲಿ ರಿಲೀಫ್ ಇರುತ್ತೆ. ಮಾಡ್ಕೊಬೇಕು, ಚೇಂಜ್ ಮಾಡ್ಕೊಬೇಕು. ಆ ರೋಸ್ ಹೂ ಹೇಗೆ ಬೆಳಿಬಹುದು, ಎಷ್ಟೆಷ್ಟು ದಪ್ಪ ರೋಸ್ ಕಾಣ್ಬೇಕಾದ್ರೆ ಆಶ್ಚರ್ಯ ಆಗುವಾಗ ಬೆಳಿಬೇಕು.
ಹ್ಮ್ ಹ್ಮ್
ಬೆಳಿಬೋದು, ಯಾಕಾಗಲ್ಲ? ಮನೇಲೆ ಬೆಳಿಬೇಕು.
ಹ್ಮ್ ಹ್ಮ್
ನಿಮ್ಗೆ ಇಂಟ್ರೆಸ್ಟ್ ಬರುತ್ತೆ. ಬೇಕಾಗಿರೋ ತರಕಾರಿ ಬೆಳಿಬೇಕು ಮನೆಯಲ್ಲಿ. ಮೂರ್ ಮೂರ್ ಪಾಟ್, ನಾಲ್ಕ್ ನಾಲ್ಕ್ ಪಾಟ್. ಒಂದ್ ನುಗ್ಗೆ ಗಿಡ, ಒಂದ್ ಕರ್ಬೇವಿನ ಸೊಪ್ಪಿನ ಗಿಡ. ಓಡೋಗಿ ನೀವು ಕರ್ಬೇವಿನ ಸೊಪ್ಪು ನಿಂಗೆ ಜಿಗಿಟ್ಕೊಂಡ್ ಬಂದು ಅಲ್ಲಿ ಹಾಕ್ಬಿಡ್ಬೋದು.
ಹಾಕ್ಬಿಡ್ಬೋದು.
ಕರೆಕ್ಟಾ?
ಹೌದು ಸರ್.
ನಮ್ಮಮ್ಮ ಹೇಳ್ಕೊಟ್ಟಿದ್ದಿಲ್ಲ ಪಾಪ.
Yes sir.